ಲಾ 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 ಲಾ. ಶಾಲೆಗೆ ಹೊರಟೆನಮ್ಮ ನಾನು ಶಾಲೆಗೆ ಹೊರಟೇನಾ, ಶಾಲೆಗೆ ಹೊರಟೇನಪ್ಪ ನಾನು ಶಾಲೆಗೆ ಹೊರಟೇನಾ. ಬೇಸಿಗೆ ರಜೆಯ ಮೋಜನ್ನು ಮುಗಿಸಿ ಶಾಲೆಗೆ ಹೊರಟೇನಾ, ಬೇಸಿಗೆ ರಜೆಯ ಮೋಜನ್ನು ಮುಗಿಸಿ ಶಾಲೆಗೆ ಹೊರಟೇನಾ. ಶಾಲೆಗೆ ಹೊರಟೇನಮ್ಮ ನಾನು ಶಾಲೆಗೆ ಹೊರಟೇನಾ, ಶಾಲೆಗೆ ಹೊರಟೇನಪ್ಪ ನಾನು ಶಾಲೆಗೆ ಹೊರಟೇನಾ. ಸೂಟು ಬೂಟು ಹಾಕಿಕೊಂಡು ಶಾಲೆಗೆ ಹೊರಟೇನಾ, ಸೂಟು ಬೂಟು ಹಾಕಿಕೊಂಡು ಶಾಲೆಗೆ ಹೊರಟೇನಾ. ಶಾಲೆಗೆ ಹೊರಟೇನಮ್ಮ ನಾನು ಶಾಲೆಗೆ ಹೊರಟೇನಾ, ಶಾಲೆಗೆ ಹೊರಟೇನಪ್ಪ ನಾನು ಶಾಲೆಗೆ ಹೊರಟೇನಾ. ಶಾಲಾ ಯೂನಿಫಾರ್ಮ್ ಹಾಕಿಕೊಂಡು ಶಾಲೆಗೆ ಹೊರಟೇನಾ, ಶಾಲಾ ಯೂನಿಫಾರ್ಮ್ ಹಾಕಿಕೊಂಡು ಶಾಲೆಗೆ ಹೊರಟೇನಾ. ಅಮ್ಮ ಕೊಟ್ಟ ಊಟದ ಬಾಕ್ಸ್ ಬ್ಯಾಗಿಗೆ ಹಾಕೇನಾ, ಅಮ್ಮ ಕೊಟ್ಟ ಊಟದ ಬಾಕ್ಸ್ ಬ್ಯಾಗಿಗೆ ಹಾಕೇನಾ. ಅಪ್ಪ ಕೊಡಿಸಿದ ಸ್ಕೂಲ್ ಬ್ಯಾಗು ಹೆಗಲಿಗೆ ಹಾಕೇನಾ, ಅಪ್ಪ ಕೊಡಿಸಿದ ಸ್ಕೂಲ್ ಬ್ಯಾಗು ಹೆಗಲಿಗೆ ಹಾಕೇನಾ. ಶಾಲೆಗೆ ಹೊರಟೇನಮ್ಮ ನಾನು ಶಾಲೆಗೆ ಹೊರಟೇನಾ, ಶಾಲೆಗೆ ಹೊರಟೇನಪ್ಪ ನಾನು ಶಾಲೆಗೆ ಹೊರಟೇನಾ. ಶಾಲೆಗೆ ಹೋಗಿ ಪಾಠವ ಕಲಿತು ಬುದ್ಧಿ ಕಲಿವೇನಾ, ಶಾಲೆಗೆ ಹೋಗಿ ಪಾಠವ ಕಲಿತು ಬುದ್ಧಿ ಕಲಿವೇನಾ. ಮನೆಗೆ ಬಂದು ಹೋಮ್ವರ್ಕ್ ಮಾಡಿ ಜಾಣೆ ಆಗೇನಾ, ಮನೆಗೆ ಬಂದು ಹೋಮ್ವರ್ಕ್ ಮಾಡಿ ಜಾಣೆ ಆಗೇನಾ. ಶಾಲೆಗೆ ಹೊರಟೇನಮ್ಮ ನಾನು ಶಾಲೆಗೆ ಹೊರಟೇನಾ, ಶಾಲೆಗೆ ಹೊರಟೇನಪ್ಪ ನಾನು ಶಾಲೆಗೆ ಹೊರಟೇನಾ. ಶಾಲೆಗೆ ಹೋಗಿ ನನ್ನ ಭವಿಷ್ಯ ರೂಪಿಸಿಕೊಳ್ಳುವೆನಾ, ಶಾಲೆಗೆ ಹೋಗಿ ನನ್ನ ಭವಿಷ್ಯ ರೂಪಿಸಿಕೊಳ್ಳುವೆನಾ.